ಎಲ್ಲೆಲ್ಲೂ ರಣ ಭಯಂಕರ ಮಳೆ. ಮೇಘ ಸ್ಫೋಟ ಅಲ್ಲ, ಮುಂಗಾರು ಸ್ಫೋಟಗೊಂಡಿದೆ. ಪ್ರವಾಹ ಪ್ರಳಯವನ್ನ ಸೃಷ್ಟಿ ಮಾಡಿದೆ. ಮಳೆಗೆ ಜನರೇ ಕೊಚ್ಕೊಂಡು ಹೋಗಿದ್ದಾರೆ, ಊರುಗಳೇ ಧ್ವಂಸವಾಗಿವೆ. ಹಾಗಿದ್ರೆ ಮುಂಗಾರು ಸ್ಫೋಟಗೊಂಡಿರೋದು ಎಲ್ಲೆಲ್ಲಿ, ಏನೇನು ಅನಾಹುತ? ಹಿಮಾಚಲದಲ್ಲಿ ಹೇಗಿದೆ ವರುಣಾರ್ಭಟ?
ಮುಂಗಾರು ಮಳೆ ಬಿರುಸುಗೊಂಡಿದೆ. ಮೇಘ ಸ್ಫೋಟಗಳು ಆಗ್ತಾ ಇವೆ. ವರುಣ ಅಬ್ಬರಿಸಿ ಬೊಬ್ಬಿರಿತಾ ಇದ್ದು ದೇಶದೆಲ್ಲೆಡೆ ಪ್ರವಾಹ ಸೃಷ್ಟಿಯಾಗಿದೆ. ಎತ್ತ ನೋಡಿದ್ರೂ ಮಳೆ, ಜಲಪ್ರಳಯ ಕಾಣಿಸ್ತಾ ಇದ್ದು ಜನರನ್ನ ಬೆಚ್ಚಿ ಬೀಳುವಂತೆ ಮಾಡಿದೆ. ಸದ್ಯ ಕರ್ನಾಟಕ ಸೇರಿದಂತೆ ಹಿಮಾಚಲ ಪ್ರದೇಶ, ಗುಜರಾತ್, ಜಮ್ಮು ಕಾಶ್ಮೀರ, ಮಹಾರಾಷ್ಟ್ರ, ಮಧ್ಯಪ್ರದೇಶಗಳಲ್ಲಿ ಮಳೆ ಅವಾಂತರಗಳನ್ನು ಸೃಷ್ಟಿಸಿದೆ. ಆರು ರಾಜ್ಯಗಳಲ್ಲಿ ರಣಪ್ರವಾಹ, ಮನೆಗಳು, ರಸ್ತೆಗಳು ಜಲಸ್ವಾಹ. ಹಿಮಾಚಲದಲ್ಲಿ ಮೇಘಸ್ಫೋಟ, ಕಣ್ಣೆದುರೇ ಕೊಚ್ಚಿ ಹೋದ ಜನರು. ಗುಡ್ಡ ಕುಸಿತ, ಕಾಲುವೆಗೆ ಬಿದ್ದ ಬಸ್, ಇಪ್ಪತ್ತು ಮಂದಿ ನಾಪತ್ತೆಯಾಗಿದ್ದು ಹೇಗೆ? ದೇಶದಲ್ಲಿ ನಿರಂತರವಾಗಿ ಸುರಿತಾ ಇರೋ ಮುಂಗಾರು ಮಳೆ ಪ್ರಕೃತಿ ವಿಕೋಪವನ್ನೇ ಸೃಷ್ಟಿಸಿದೆ. ನಿರಂತರ ಮಳೆಯಿಂದ ಇಡೀ ದೇಶಕ್ಕೆ ಜಲದಿಗ್ಬಂಧನ ಉಂಟಾದಂತೆ ಆಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಆ ದೇವರೇ ನಮ್ಮನ್ನ ಕಾಪಾಡಬೇಕು ಅಂತ ಜನ ದೇವರ ಮೇಲೆ ಭಾರ ಹಾಕಿದ್ದಾರೆ. ಆದರೆ ಪ್ರಕೃತಿ ಮುಂದೆ ದೇವರು ಏನೂ ಇಲ್ಲ ಎಂಬಂತೆ ಸದ್ಯ ಪ್ರವಾಹಕ್ಕೆ ದೇವಾಲಯಗಳೇ ಮುಳುಗಿ ಹೋಗಿವೆ. ಮಹಾರಾಷ್ಟ್ರ, ಗುಜರಾತ್, ಕರ್ನಾಟಕದಲ್ಲಿ ದೇಗುಲಗಳು ಜಲಸ್ವಾಹ ಆಗಿದ್ದು ದೇವರನ್ನೇ ಕಾಪಾಡೋರು ಇಲ್ಲದಂತಾಗಿದೆ. ಒಂದು ವಾರದಿಂದ ದೇಶದಲ್ಲಿ ಯಾವ ರೀತಿ ಮಳೆ ಸುರಿತಾ ಇದೆ ಅಂದ್ರೆ ಬಯಲು ಪ್ರದೇಶದಲ್ಲಿ ನೀರು ನಿಂತಿದ್ಯಾ ಅಥವಾ ನೀರಲ್ಲಿ ಊರುಗಳು ತೇಲ್ತಾ ಇದೆಯಾ ಗೊತ್ತಾಗ್ತಿಲ್ಲ. ಸದ್ಯ ಈಗ ನೂರು ಅಡಿ ಮೇಲಕ್ಕೆ ಹೋಗಿ ನೋಡಿದ್ರೆ ಊರುಗಳ ಬದಲು ನೀರು ಕಾಣಿಸುತ್ತೆ. ಆ ಮಟ್ಟಿಗೆ ಎಲ್ಲ ಕಡೆ ಮಳೆ ನೀರು ತುಂಬಿಕೊಂಡಿದೆ. ಅರ್ಧದಷ್ಟು ದೇಶದಲ್ಲಿ ಇದೇ ಪರಿಸ್ಥಿತಿ. ಕೆಲವು ರಾಜ್ಯಗಳಲ್ಲಂತೂ ಬಿಸಿಲ ಮುಖ ನೋಡಿ ವಾರಗಳೇ ಕಳೆದಿವೆ. ಮನೆಯಿಂದ ಆಚೆ ಹೆಜ್ಜೆ ಇಟ್ಟರೆ ಅದು ನೀರಲ್ಲೇ ಇಡಬೇಕು. ಆ ಮಟ್ಟಿಗೆ ಜಲದಿಗ್ಬಂಧನ ಉಂಟಾಗಿದೆ. ಎತ್ತ ನೋಡಿದ್ರೂ ಮಳೆ, ನೀರು, ಕೆಸರು, ಇಷ್ಟು ಬಿಟ್ಟು ಬೇರೇನೂ ಕಾಣ್ತಾ ಇಲ್ಲ. ಇದರ ಜೊತೆಗೆ ಕೆಲವು ರಾಜ್ಯಗಳಲ್ಲಿ ನಿರಂತರ ಮಳೆಯಿಂದ ನದಿಗಳು ಉಕ್ಕಿ ಹರಿತಾ ಇದ್ದು ಯಾವ ಸಂದರ್ಭದಲ್ಲಿ ಏನಾಗುತ್ತೋ ಅನ್ನೋ ಆತಂಕ ಎದುರಾಗಿದೆ.
ದೇಶದಲ್ಲಿ ಸುಮಾರು ಆರು ರಾಜ್ಯಗಳಲ್ಲಿ ವರುಣ ರಾಕ್ಷಸ ಅವತಾರ ತಾಳಿದ್ದಾನೆ. ಒಂದೇ ಸಮನೆ ಸುರಿತಾ ಇರೋ ಮಳೆಗೆ ಮನೆಗಳು, ಸೇತುವೆಗಳು ಕೊಚ್ಚಿ ಹೋಗ್ತಾ ಇವೆ. ರಸ್ತೆಗಳು, ಜಮೀನುಗಳು ಕೆರೆಯಂತಾಗಿವೆ. ಕೆಲವು ಭಾಗಗಳಲ್ಲಿ ಇಡೀ ಊರಿಗೆ ಊರೇ ಮುಳುಗಿ ಹೋಗುವ ಹಂತಕ್ಕೆ ತಲುಪಿಬಿಟ್ಟಿವೆ. ಇಲ್ಲಿ ಮನೆಗಳು ಮಾತ್ರವಲ್ಲದೆ ದೇವಾಲಯಗಳು ನೀರಲ್ಲಿ ಮುಳುಗಿ ಹೋಗಿವೆ. ಹಿಮಾಚಲ ಪ್ರದೇಶದಲ್ಲಂತೂ ಮಳೆ ವಿಧ್ವಂಸವನ್ನೇ ಸೃಷ್ಟಿಸಿದ್ದು ಭಾರೀ ಹಾನಿ ಉಂಟಾಗಿದೆ. ನೀರು ವೇಗವಾಗಿ ಹರಿತಾ ಇರೋ ದೃಶ್ಯಗಳನ್ನೊಮ್ಮೆ ನೋಡಿದ್ರೆ ಒಬ್ಬಾ, ಇದೇನು ಮಳೆ ನೀರು ಅಥವಾ ಡ್ಯಾಮ್ ಗೇಟ್ ಎತ್ತಿದಾಗ ಬರ್ತಾ ಇರೋ ನೀರು ಅನ್ಸತ್ತೆ. ಆ ಮಟ್ಟಿಗೆ ನೀರು ವೇಗವಾಗಿ ಹರಿತಾ ಇದ್ದು ಅಡ್ಡ ಸಿಕ್ಕಿದ್ದನ್ನೆಲ್ಲ ಕೊಚ್ಚಿಕೊಂಡು ಹೋಗ್ತಿದೆ. ಹಿಮಾಚಲದಲ್ಲಂತೂ ಪರಿಸ್ಥಿತಿ ಇನ್ನೂ ಭೀಕರವಾಗಿದೆ. ಹಿಮಾಚಲ ಪ್ರದೇಶದಲ್ಲಿ ಒಂದು ಕಡೆ ಮಳೆ, ಮತ್ತೊಂದು ಕಡೆ ಭೂಕುಸಿತಗಳು ಅಲ್ಲಿನ ಜನರನ್ನ ಹೈರಾಣಾಗಿಸಿದೆ. ಘಾಟ್ ರಸ್ತೆಗಳಲ್ಲಿ ಮಣ್ಣು ಕುಸಿತದಿಂದ ಹಲವಾರು ಅಪಘಾತಗಳು ಸಂಭವಿಸಿವೆ. ಸದ್ಯ ಭಾರೀ ಮಳೆಯಿಂದಾಗಿ ಕಂಗ್ರಾ, ಕುಲು ಮತ್ತು ಮಂಡಿ ಜಿಲ್ಲೆಗಳಲ್ಲಿ ಎಲ್ಲ ಅಂಗನವಾಡಿ, ಶಾಲೆ, ಕಾಲೇಜುಗಳನ್ನು ಮುಚ್ಚಲಾಗಿದೆ. ಕೆಟ್ಟ ವಾತಾವರಣ ಇರೋದ್ರಿಂದ ನದಿಗಳ ಬಳಿ ಹೋಗದಂತೆ ಸ್ಥಳೀಯರು ಮತ್ತು ಪ್ರವಾಸಿಗರಿಗೆ ಸೂಚಿಸಲಾಗಿದೆ. ಹಿಮಾಚಲದಲ್ಲಿ ಮರಗಳ ಪ್ರವಾಹ. ಮಳೆ ಪ್ರವಾಹ ಕೇಳಿದ್ದೀವಿ, ನದಿ ಉಕ್ಕಿ ಹರಿದಾಗ ಆಗೋ ಪ್ರವಾಹವನ್ನೂ ನೋಡಿದ್ದೀವಿ. ಇದೇನಪ್ಪ ಮರಗಳ ಪ್ರವಾಹ ಅಂತ ನಿಮಗೆ ಅನ್ನಿಸಬಹುದು. ಆದರೆ ಈ ದೃಶ್ಯಗಳನ್ನು ನೋಡಿದ್ರೆ ನೀವು ಖಂಡಿತ ಒಪ್ಪಿಕೊಳ್ಳಲೇಬೇಕು. ಇಲ್ಲಿ ನೋಡಿ, ಭೀಕರವಾಗಿ ಹರಿತಾ ಇರೋ ನೀರಲ್ಲಿ ನೀರೇ ಕಾಣಿಸದೆ ಮರದ ದಿಮ್ಮಿಗಳು ಹೇಗೆ ಹರಿದುಕೊಂಡು ಬರ್ತಾ ಇವೆ ನೋಡಿ. ಈ ಮರಗಳೆಲ್ಲ ಗುಡ್ಡ ಕುಸಿತದಿಂದ ಕಿತ್ತುಕೊಂಡು ಮಳೆ ನೀರಿನ ಜೊತೆ ಕೊಚ್ಚಿಕೊಂಡು ಬಂದ್ವಾ ಅಥವಾ ಕಡಿದು ಹಾಕಿದ್ದ ಮರಗಳು ಈ ರೀತಿ ಕಿತ್ಕೊಂಡು ಬಂದ್ವಾ ಗೊತ್ತಿಲ್ಲ. ಒಟ್ಟಾರೆ ಮಳೆ ನೀರು ಮತ್ತು ಕೆಸರಿನ ಜೊತೆಗೆ ಈಗ ಮರದ ದಿಮ್ಮಿಗಳು ಕೊಚ್ಚಿಕೊಂಡು ಬಂದು ಜನರಿಗೆ ಭಯ ಹುಟ್ಟಿಸ್ತಿವೆ. ಆ ಮರದ ದಿಮ್ಮಿಗಳು ಟನ್ಗಟ್ಟಲೆ ನೀರಲ್ಲಿ ಕೊಚ್ಚಿಕೊಂಡು ಬರೋ ದೃಶ್ಯಗಳು ಬೆಚ್ಚಿ ಬೀಳಿಸುವಂತಿವೆ. ಸಾಮಾನ್ಯವಾಗಿ ಪ್ರವಾಹದ ನೀರು ವೇಗವಾಗಿ ಬಂದ್ರೇನೆ ಎಲ್ಲವೂ ಕೊಚ್ಚಿಕೊಂಡು ಹೋಗುತ್ತೆ. ರಸ್ತೆಗಳು, ಮನೆಗಳನ್ನು ಧ್ವಂಸ ಮಾಡುತ್ತೆ. ಅಂಥದ್ರಲ್ಲಿ ಈ ರೀತಿ ಮರದ ದಿಮ್ಮಿಗಳೇ ನೀರಲ್ಲಿ ಹರಿದು ಬಂದ್ರೆ ಪರಿಸ್ಥಿತಿ ಹೇಗಿರಬೇಡ. ಸದ್ಯ ಮರದ ದಿಮ್ಮಿಗಳ ಪ್ರವಾಹಕ್ಕೆ ಸಿಕ್ಕಿದ್ದೆಲ್ಲ ಕಿತ್ಕೊಂಡು ಹೋಗಿದೆ. ಕುಲು ಪ್ರದೇಶದಲ್ಲಿ ವ್ಯಾಪಕವಾಗಿ ಮರಗಳ ಮಾರಣಹೋಮ ನಡೀತಾ ಇದೆ. ಪ್ರವಾಸೋದ್ಯಮಕ್ಕಾಗಿ ಮರಗಳನ್ನು ಕಡಿಯಲಾಗಿದ್ದು ಅದರ ಪರಿಣಾಮವಾಗಿಯೇ ನದಿಯಲ್ಲಿ ಮರದ ದಿಮ್ಮಿಗಳು ಹರಿದು ಬಂದಿದೆ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ.
ಹಿಮಾಚಲ ಪ್ರದೇಶದಲ್ಲಿನ ಮೇಘಸ್ಫೋಟಕ್ಕೆ ಭಾರೀ ಅವಾಂತರಗಳು ಸೃಷ್ಟಿಯಾಗಿವೆ. ಮಳೆಯಿಂದಾಗಿ ಅನೇಕ ಕಡೆ ಹಾನಿಯಾಗಿದೆ. ಸೈನಿಜ್ ಕಣಿವೆ ಪ್ರದೇಶದಲ್ಲಿ ನದಿಯಲ್ಲಿ ನೀರು ರಭಸದಿಂದ ಹರಿಯುತ್ತಿದೆ. ರಸ್ತೆಗಳು ಕೊಚ್ಚಿ ಹೋಗಿವೆ. ಇನ್ನೊಂದೆಡೆ ಸೈನುಜ್ ಕಣಿವೆ ಬಳಿ ಖಾಸಗಿ ವಿದ್ಯುತ್ ಉತ್ಪಾದನಾ ಘಟಕ ಸಂಪೂರ್ಣವಾಗಿ ನೆಲಕಚ್ಚಿದೆ. ತಾತ್ಕಾಲಿಕ ಶೆಡ್ಗಳು ಕೊಚ್ಚಿ ಹೋಗಿದ್ದು, ವಿದ್ಯುತ್ ಉತ್ಪಾದನಾ ಘಟಕಕ್ಕೆ ಸೇರಿದ ವಾಹನಗಳು ಅಲ್ಲೇ ಕೆಸರಲ್ಲಿ ಸಿಲುಕಿ ಹಾಕಿಕೊಂಡಿವೆ. ಇತ್ತ ಧರ್ಮಶಾಲಾ ಪ್ರದೇಶದಲ್ಲೂ ನದಿಗಳು ಅಬ್ಬರಿಸುತ್ತಿವೆ. ಅಪಾಯದ ಮಟ್ಟ ಮೀರಿ ನದಿಗಳು ಹರಿಯುತ್ತಿವೆ. ಧರ್ಮಶಾಲಾದಲ್ಲಿ ನದಿಗಳ ರುದ್ರ ನರ್ತನ ಎಂಥವರನ್ನು ಬೆಚ್ಚಿ ಬೀಳಿಸುವಂತಿದೆ. ಕೊಚ್ಚಿ ಹೋದ ವ್ಯಾನ್ ಬೆಚ್ಚಿ ಬೀಳಿಸೋ ದೃಶ್ಯ. ಹಿಮಾಚಲ ಪ್ರದೇಶದಲ್ಲಿ ಪ್ರವಾಹ ಅಥವಾ ಗುಡ್ಡ ಕುಸಿತಗಳು ಉಂಟಾದರೆ ಅಲ್ಲಿ ಪರಿಸ್ಥಿತಿ ವಿಷಮವಾಗಿ ಬಿಡುತ್ತೆ. ಕಣಿವೆ ಪ್ರದೇಶ ಆಗಿರೋದ್ರಿಂದ ಮಳೆ ನೀರು ಭೀಕರವಾಗಿ ಹರಿಯುತ್ತೆ. ಈಗಲೂ ಹಿಮಾಚಲದ ಕುಲುವಿನಲ್ಲಿ ಅಂತಹದ್ದೇ ಪರಿಸ್ಥಿತಿ ನಿರ್ಮಾಣ ಆಗಿದ್ದು, ಮಳೆ ಮತ್ತು ಪ್ರವಾಹ ಎಲ್ಲವನ್ನು ಧ್ವಂಸ ಮಾಡ್ತಾ ಇದೆ. ಬೆಟ್ಟಗಳಿಂದ ಇಳಿಜಾರಿಗೆ ಭೀಕರವಾಗಿ ಹರಿತಾ ಇರೋ ನೀರು ಅಡ್ಡ ಸಿಕ್ಕಿದ್ದನ್ನೆಲ್ಲ ಕೊಚ್ಚಿಕೊಂಡು ಹೋಗ್ತಾ ಇದೆ. ನೀವು ನೋಡಬಹುದು, ಮಳೆ ಮಣ್ಣು ಮಿಶ್ರಿತ ಕೆಸರು ನೀರು ಜಲಪಾತದಂತೆ ಭೀಕರವಾಗಿ ಹರಿತಾ ಇದ್ದು, ಅದರಲ್ಲೇ ಒಂದು ವ್ಯಾನ್ ಸಹ ಕೊಚ್ಚಿಕೊಂಡು ಬಂದಿದೆ. ಪ್ರವಾಹದ ರಭಸಕ್ಕೆ ರಸ್ತೆಗಳೆಲ್ಲ ಕೊಚ್ಚಿಕೊಂಡು ಹೋಗ್ತಾ ಇದ್ದು, ರಸ್ತೆಗಳಲ್ಲಿ ನಿಲ್ಲಿಸಿದ್ದ ವಾಹನಗಳು ಜಲಸ್ವಾಹ ಆಗ್ತಾ ಇವೆ. ಅದೇ ರೀತಿ ಇಲ್ಲಿ ಒಂದು ವ್ಯಾನ್ ನೀರಲ್ಲಿ ಕೊಚ್ಚಿಕೊಂಡು ಹೋಗ್ತಾ ಇರೋದನ್ನ ನೀವು ನೋಡಬಹುದು. ಸ್ವಲ್ಪ ದೂರ ನೇರವಾಗಿ ಕೊಚ್ಚಿಕೊಂಡು ಹೋಗೋ ಆ ವಾಹನ ನಂತರ ನೀರಿಗೆ ಪಲ್ಟಿ ಹೊಡೆದು ದೂರ ಸಾಗಿದೆ. ಸದ್ಯ ಆ ವಾಹನದಲ್ಲಿ ಯಾರೂ ಇರಲಿಲ್ಲ ಅಂತ ಗೊತ್ತಾಗಿದೆ. ಕೊಚ್ಚಿ ಹೋದ ಮನೆಗಳು, ಎರಡು ಸಾವು, ಇಪ್ಪತ್ತು ಮಂದಿ ನಾಪತ್ತೆ. ಒಂದು ರಾತ್ರಿ ಸುರಿದ ಮಳೆಗೆ ಹಿಮಾಚಲ ಪ್ರದೇಶದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದೆ. ನದಿಗಳು, ಕಾಲುವೆಗಳು ಉಕ್ಕಿ ಹರಿತಾ ಇವೆ. ಪ್ರವಾಹದ ದೃಶ್ಯಗಳು ಅಲ್ಲಿನ ಗ್ರಾಮಗಳನ್ನು ಬೆಚ್ಚಿ ಬೀಳಿಸ್ತಾ ಇವೆ. ಕಂಗ್ರಾ ಮತ್ತು ಕುಲು ಜಿಲ್ಲೆಗಳಲ್ಲಿ ಬುಧವಾರ ಮೇಘಸ್ಫೋಟ ಸಂಭವಿಸಿದೆ. ಈ ಪರಿಣಾಮದಿಂದ ದಿಢೀರ್ ಪ್ರವಾಹ ಉಂಟಾಗಿ ಸುಮಾರು ಇಪ್ಪತ್ತು ಕಾರ್ಮಿಕರು ನಾಪತ್ತೆಯಾಗಿದ್ದಾರೆ. ಬುಧವಾರ ಸಂಜೆ ಸುರಿದ ಭಾರೀ ಮಳೆಯಿಂದಾಗಿ ಇಬ್ಬರು ಸಾವನ್ನಪ್ಪಿದ್ದು, ಇಪ್ಪತ್ತು ಮಂದಿ ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗಿದ್ದಾರೆ. ರಕ್ಷಣಾ ತಂಡಗಳು ಈಗ ನಾಪತ್ತೆಯಾದವರ ಶೋಧ ಕಾರ್ಯದಲ್ಲಿ ತೊಡಗಿವೆ.
ನೀವು ನೋಡಬಹುದು, ಒಂದು ಸೇತುವೆ ಕೆಳಗೆ ಎಷ್ಟೊಂದು ಭೀಕರವಾಗಿ ನೀರು ಹರಿದು ಬರ್ತಾ ಇದೆ ಅಂತ. ಆ ನೀರು ಹರಿದು ಬರ್ತಾ ಇರೋ ರಭಸಕ್ಕೆ ರಸ್ತೆಗಳು ಕಿತ್ತು ಹೋಗಿವೆ, ಮನೆಗಳು ಕೊಚ್ಚಿಕೊಂಡು ಹೋಗಿವೆ. ನಮ್ಮ ಕಣ್ಣೆದುರೇ ನಾಲ್ಕು ಮನೆಗಳು ಕೊಚ್ಚಿಕೊಂಡು ಹೋದ್ರು. ಅದರಲ್ಲಿ ನಾಲ್ಕೈದು ಮಂದಿ ಜನರೂ ಇದ್ರು ಅಂತ ಅಲ್ಲಿನ ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ. ಕಂಗ್ರಾ ಜಿಲ್ಲೆಯ ಖಾನಿಯಾರಾದ್ ಮನುನಿ ಖಾದ್ನಾದಲ್ಲಿ ನೀರಿನ ಮಟ್ಟ ಹೆಚ್ಚಾದ ಕಾರಣ ಇಂದಿರಾ ಪ್ರಿಯದರ್ಶಿನಿ ಜಲ ವಿದ್ಯುತ್ ಯೋಜನೆ ಬಳಿ ಇರುವ ಕಾರ್ಮಿಕ ಕಾಲೋನಿಯಲ್ಲಿ ಹದಿನೈದರಿಂದ ಇಪ್ಪತ್ತು ಮಂದಿ ಕಾರ್ಮಿಕರು ನೀರಲ್ಲಿ ಕೊಚ್ಚಿಕೊಂಡು ಹೋಗಿರುವ ಶಂಕೆ ಇದೆ. ಕುಲು ಜಿಲ್ಲೆಯ ರೆಹ್ಲಾ ಬಿಹಲ್ನಲ್ಲಿ ನೀರಿನ ಮಟ್ಟ ಏರಿ ಮನೆಯಲ್ಲಿದ್ದ ಕಿಮತೆಯ ವಸ್ತುಗಳನ್ನು ತೆಗೆದುಕೊಳ್ಳಲು ಮನೆಗೆ ಹೋದ ಕೆಲವರು ಕಣ್ಮರೆಯಾಗಿದ್ದಾರೆ. ಸ್ಥಳದಲ್ಲಿ ರಾಜ್ಯ ವಿಪತ್ತು ನಿರ್ವಹಣಾ ತಂಡದ ಎರಡೂ ತಂಡಗಳು ಮತ್ತು ಹೋಮ್ ಗಾರ್ಡ್ಸ್ ಒಂದು ತಂಡ ಕಾರ್ಯನಿರ್ವಹಿಸ್ತಾ ಇದ್ದು, ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ತಂಡವನ್ನು ಸಹ ಕರೆಯಲಾಗಿದೆ. ಈ ದೃಶ್ಯಗಳನ್ನು ಒಮ್ಮೆ ನೋಡಿ. ಕೆಲವೇ ಗಂಟೆಗಳ ಕಾಲ ಸುರಿದ ಮಳೆ ಎಷ್ಟೊಂದು ವಿಧ್ವಂಸ ಸೃಷ್ಟಿಸಿದೆ ನೋಡಿ. ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರೋ ವಸ್ತುಗಳು, ಮರದ ದಿಮ್ಮಿಗಳು, ಪ್ಲಾಸ್ಟಿಕ್ ಡಬ್ಬಗಳು ಎಲ್ಲ ನೀರಲ್ಲಿ ಹರಿದುಕೊಂಡು ಬಂದು ಬಿದ್ದಿವೆ. ಅಡ್ಡಲಾಗಿ ಫೆನ್ಸಿಂಗ್ ಇದ್ದ ಕಾರಣ ಅವು ಅಲ್ಲಿ ಶೇಖರಣೆಯಾಗಿವೆ. ಕೆಲವು ಕಡೆ ಕಾರ್ಮಿಕರು ವಾಸವಾಗಿದ್ದ ಶೆಡ್ಗಳ ಕಿತ್ತುಕೊಂಡು ಹೋಗಿರೋದನ್ನ ನೀವು ನೋಡಬಹುದು. ತಗಡಿನ ಶೆಡ್ಡು ಸಂಪೂರ್ಣ ಡ್ಯಾಮೇಜ್ ಆಗಿದ್ದು ಸುತ್ತಮುತ್ತ ಪ್ರದೇಶವೆಲ್ಲ ನೀರಲ್ಲಿ ಕೊಚ್ಚಿಕೊಂಡು ಹೋಗಿದೆ. ರಸ್ತೆಗಳೇ ಕಾಣದಂತೆ ಭೀಕರವಾಗಿ ಹರಿತಿದೆ ನೀರು. ಹರಿಯೋ ನೀರಲ್ಲೇ ವಾಹನ ಸವಾರರ ಸಾಹಸ. ಹಿಮಾಚಲ ಪ್ರದೇಶದ ಕುಲು ಮನಾಲಿಯಲ್ಲಿ ಈಗ ಮಳೆ ನಿಂತರೂ ಸಮಸ್ಯೆಗಳು ಮಾತ್ರ ಕಡಿಮೆಯಾಗಿಲ್ಲ. ಸದ್ಯ ಅಲ್ಲಿ ರಸ್ತೆಗಳೇ ಮಾಯವಾಗಿ ಪ್ರವಾಹದಲ್ಲಿ ರಸ್ತೆಗಳೆಲ್ಲ ಕೊಚ್ಚಿಕೊಂಡು ಹೋಗಿದ್ದು, ಅಳಿದು ಉಳಿದ ರಸ್ತೆಗಳ ಮೇಲೂ ನೀರು ಹರಿತಾ ಇದೆ. ರಸ್ತೆಯೇ ಕಾಣದಂತೆ ನೀರು ಹರಿತಾ ಇದ್ರೂ ಅದರಲ್ಲೇ ವಾಹನ ಸವಾರರು ಸಾಹಸ ತೋರಿಸಿದ್ದಾರೆ. ಕೆಲಸಗಳಿಗೆ ಹೋಗೋ ಅನಿವಾರ್ಯತೆ ಇರೋದ್ರಿಂದ ಜೀವದ ಹಂಗು ತೊರೆದು ಓಡಾಡುವಂತಾಗಿದೆ. ನೀವು ನೋಡಬಹುದು ಅಲ್ಲಿ ರಸ್ತೆ ಸೇತುವೆ ಮೇಲೆ ನೀರು ಹೇಗೆ ಹರಿತಾ ಇದೆ ಅಂತ. ಸ್ವಲ್ಪ ಯಾಮಾರಿದ್ರೂ ಗಾಡಿ ಸ್ಕಿಡ್ ಆಗಿ ಬಿದ್ರೂ ನೀರಿನ ಜೊತೆಗೆ ವಾಹನಗಳು ಕೊಚ್ಚಿ ಹೋಗೋ ಸಾಧ್ಯತೆ ಇದೆ. ಆದರೂ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗಲೇಬೇಕಾದ ಅನಿವಾರ್ಯತೆ ಇರೋದ್ರಿಂದ ಜನರು ಹರಿಯೋ ನೀರಲ್ಲೇ ವಾಹನಗಳನ್ನು ಚಲಾಯಿಸಿದ್ದಾರೆ.
ಭಜರಂಗ ಬಲಿಗೂ ಪ್ರವಾಹದ ಹೊಡೆತ. ನೀರಲ್ಲೇ ಭಕ್ತಿ ಭಾವ ತೋರಿಸಿದ ಭಕ್ತರು. ನೋಡಿ, ಜನರಿಗೆ ಧೈರ್ಯ ಕೊಡೋ ಜೈ ಹನುಮಾನ್, ಭಯದಲ್ಲಿರೋ ಭಕ್ತರನ್ನ ಕಾಪಾಡೋ ವೀರ ಹನುಮಾನ್ ಸಹ ಪ್ರವಾಹದ ಹೊಡೆತಕ್ಕೆ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಕುಲುವಿನ ಅಕಾರ ಅನ್ನೋ ಪ್ರದೇಶದಲ್ಲಿ ಈ ಹನುಮಾನ್ ಮಂದಿರ ಇದ್ದು, ಈಗ ಅಲ್ಲೂ ಸಹ ಭೀಕರ ಪ್ರವಾಹ ಉಂಟಾಗಿ ಹನುಮಾನ ಮಂದಿರವೇ ನೀರಲ್ಲಿ ಮುಳುಗುವಂತಾಗಿದೆ. ಊರುಗಳ ಮೇಲೆಯೇ ನೀರು ನದಿಯಂತೆ ಹರಿತಾ ಇದ್ದು, ರಸ್ತೆಗಳು, ರಸ್ತೆ ಮಧ್ಯ ಇರೋ ದೇವರ ಮೂರ್ತಿಗಳು ಏನೂ ಕಾಣ್ತಾ ಇಲ್ಲ. ಸಾಕಷ್ಟು ದೇವಸ್ಥಾನಗಳು ನೀರಲ್ಲಿ ಮುಳುಗಿವೆ. ಅರ್ಧದಷ್ಟು ಮುಳುಗಿ ಹೋಗಿದ್ದು ದೇವರ ದರ್ಶನಕ್ಕೆ ಹೋದ ಭಕ್ತರು ಸಂಕಷ್ಟ ಎದುರಿಸುವಂತಾಗಿದೆ. ನೀವು ನೋಡಬಹುದು, ದೇವಾಲಯದ ಆವರಣದಲ್ಲೇ ನದಿಯಂತೆ ರಭಸವಾಗಿ ನೀರು ಹರಿತಾ ಇದೆ. ಅದರಲ್ಲೇ ಕೆಲವು ಭಕ್ತರು ಸ್ನಾನ ಮಾಡಿಕೊಂಡು ವಸ್ತುಗಳನ್ನೆಲ್ಲ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನಡುಗಡ್ಡೆಯಲ್ಲಿ ಸಿಲುಕಿದ ಸಾವಿರಾರು ಕುರಿಗಳು. ಬುಧವಾರ ಸಂಜೆ ವೇಳೆಗೆ ಇದ್ದಕ್ಕಿದ್ದಂತೆ ಮೇಘಸ್ಫೋಟ ಆಗಿತ್ತು. ಇದರಿಂದ ಆಚೆ ಹೋದವರು ಮನೆಗಳಿಗೆ ವಾಪಸ್ ಬರದೆ ಎಲ್ಲಿದ್ದರೂ ಅಲ್ಲೇ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕುರಿ ಕಾಯಲು ಹೋಗಿದ್ದ ಕುರಿಗಾಹಿಗಳು ನಡುಗಡ್ಡೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ನೀವು ದೃಶ್ಯಗಳಲ್ಲಿ ನೋಡಬಹುದು, ಸಾವಿರಾರು ಕುರಿಗಳು ಕಾಣಿಸ್ತಾ ಇವೆ. ಆದರೆ ಅವು ಹೋಗೋದಕ್ಕೆ ಅಲ್ಲಿ ಯಾವ ರಸ್ತೆಗಳು ಕಾಣಿಸ್ತಾ ಇಲ್ಲ, ಬಯಲೂ ಇಲ್ಲ. ಎಲ್ಲ ಕಡೆ ನೀರು ಕಾಣ್ತಾ ಇದ್ದು ರಸ್ತೆಗಳೆಲ್ಲ ಕೊಚ್ಕೊಂಡು ಹೋಗಿವೆ. ಹಿಮಾಚಲ ಪ್ರದೇಶದಲ್ಲಿ ಸುಮಾರು ಎಪ್ಪತ್ತು ವರ್ಷಗಳ ನಂತರ ಈ ರೀತಿ ಮಳೆ ಪ್ರವಾಹ ಉಂಟಾಗಿದೆಯಂತೆ. ಸೈಂಜ್ ವ್ಯಾಲಿಯಲ್ಲಿ ದಿಢೀರ್ ಪ್ರವಾಹ ಉಂಟಾಗಿದೆ. ಪಾರ್ವತಿ ನದಿಯು ಉಕ್ಕಿ ಹರಿತಾ ಇದ್ದು ದಡದಲ್ಲಿರುವ ಗ್ರಾಮಗಳ ಜನರನ್ನ ಸ್ಥಳಾಂತರಿಸಲಾಗುತ್ತಿದೆ. ಸೈಂಜ್ ಕಣಿವೆಯಲ್ಲಿ ನದಿ ನೀರು ಕೆಂಪಾಗಿ ಬೋರ್ಗರಿತಾ ಇದ್ದು ಇಡೀ ಊರನ್ನೇ ಆಕ್ರಮಿಸಿಕೊಳ್ಳುತ್ತಿದೆ. ಈ ಹಿಂದೆ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಇದೇ ರೀತಿಯ ಪ್ರವಾಹ ಸಂಭವಿಸಿತ್ತು. ಅದರ ನಂತರ ಈಗಲೇ ಇಂಥ ಪ್ರವಾಹ ಅಪ್ಪಳಿಸಿದೆ ಅಂತ ಹೇಳಲಾಗ್ತಾ ಇದೆ.
ಇದು ಮಳೆಯೋ ಇಲ್ಲ ಪ್ರಳಯವೋ ಗೊತ್ತಾಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಪ್ರವಾಹ ಜನರನ್ನ ಬೆಚ್ಚಿ ಬೀಳಿಸ್ತಾ ಇದೆ. ಇಡೀ ಉತ್ತರ ಭಾರತ ಮಳೆರಾಯನ ಅಟ್ಟಹಾಸಕ್ಕೆ ಕೊಚ್ಚಿ ಹೋಗ್ತಾ ಇದೆ. ಕೆಲವು ರಾಜ್ಯಗಳಲ್ಲಿ ದಶಕಗಳಲ್ಲೇ ಇಲ್ಲದಂತಹ ಮಳೆ ಪ್ರವಾಹ ಕಾಣಿಸಿಕೊಂಡಿದೆ. ಪ್ರವಾಸಿಗರ ಸ್ವರ್ಗ ಅಂತ ಕರೆಸಿಕೊಳ್ತಾ ಇದ್ದ ಹಿಮಾಚಲ ಪ್ರದೇಶ ಪ್ರವಾಸಿಗರ ಪಾಲಿಗೆ ಕಂಟಕಪ್ರಾಯವಾಗಿದ್ದು, ಮಹಾ ಮಳೆಯಲ್ಲಿ ಬದುಕಿ ಉಳಿದ್ರೆ ಸಾಕು ಅಂತ ಭಯಪಡುವಂತಾಗಿದೆ. ಹಿಮಾಚಲದಲ್ಲಿ ಮೇಘಸ್ಫೋಟ, ಗುಜರಾತ್ನಲ್ಲಿ ಭಾರೀ ಪ್ರವಾಹ, ಜಮ್ಮು ಕಾಶ್ಮೀರದಲ್ಲಿ ಭೂಕುಸಿತ, ಲೇಹ್ ಲಡಾಖ್ ರೋಡ್ ಬಂದ್, ಕೇರಳ ಕರ್ನಾಟಕಕ್ಕೂ ಅಲರ್ಟ್, ಮುಂದೆ ಇದೆಯಾ ಮಹಾವಿಧ್ವಂಸ? ಮೊನ್ನೆಯಷ್ಟೇ ಗುಜರಾತ್ನಲ್ಲಿ ಮಹಾಪ್ರವಾಹ ಸೃಷ್ಟಿಯಾಗಿ ಜನರನ್ನ ನೀರಲ್ಲಿ ಮುಳುಗುವಂತೆ ಮಾಡಿತ್ತು. ಇಡೀ ಸೂರತ್ ನಗರ ಜಲಾವೃತ ಆಗಿತ್ತು. ಈಗ ಅದಕ್ಕಿಂತ ಭೀಕರ ಪರಿಸ್ಥಿತಿ ಹಿಮಾಚಲ ಪ್ರದೇಶಕ್ಕೆ ಬಂದಿದೆ. ಹಿಮಾಚಲ ಪ್ರದೇಶ ಮಾತ್ರ ಅಲ್ಲ, ಜೊತೆಗೆ ಉತ್ತರಾಖಂಡ್, ಜಮ್ಮು ಕಾಶ್ಮೀರದಲ್ಲೂ ಮಳೆ ಅಬ್ಬರ ಜೋರಾಗಿದೆ. ಮಳೆಯಿಂದಾಗಿ ಗುಡ್ಡ ಕುಸಿತ, ಸೇತುವೆಗಳ ಧ್ವಂಸ ಅಂತ ಸಾಕಷ್ಟು ಅನಾಹುತಗಳು ನಡೀತಾ ಇವೆ. ಹಿಮಾಚಲ ಪ್ರದೇಶವಂತೂ ಒಂದೇ ದಿನದ ಮಳೆಗೆ ವಿನಾಶದ ಅಂಚಿಗೆ ಹೋಗ್ಬಿಟ್ಟಿದೆ. ಎತ್ತ ನೋಡಿದರೂ ಧ್ವಂಸ ಆಗಿರೋ ರಸ್ತೆಗಳು, ಮನೆಗಳು, ಮಳೆ ನೀರು ಹರಿದು ಉಂಟಾಗಿರೋ ಹಳ್ಳಗಳು, ಕೆಸರು ಕಲ್ಲುಗಳು, ಮರದ ದಿಮ್ಮಿಗಳು ಕಾಣಿಸ್ತಾ ಇವೆ. ಕೆರೆಗಳು, ನದಿಗಳು, ಅಣೆಕಟ್ಟುಗಳೆಲ್ಲ ಅಪಾಯದ ಮಟ್ಟ ಮೀರಿ ಹರಿತಾ ಇವೆ. ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋದವರನ್ನ ರಕ್ಷಣೆ ಮಾಡಲು ಎನ್ಡಿಆರ್ಎಫ್ ಸಿಬ್ಬಂದಿ ಹಗಲು ರಾತ್ರಿ ಎನ್ನದೆ ಕಷ್ಟಪಡ್ತಾ ಇದ್ದಾರೆ. ಹಿಮಾಚಲದ ಪ್ರದೇಶದ ಹತ್ತಾರು ಜಿಲ್ಲೆಗಳು ಪ್ರವಾಹಕ್ಕೆ ತುತ್ತಾಗಿದ್ದು, ಎಲ್ಲ ಕಡೆಯೂ ಈಗ ನೀರು ತುಂಬಿಕೊಂಡಿದೆ. ಮನೆಗಳಿಂದ ಆಚೆ ಬರಬೇಡಿ, ಪ್ರವಾಸಿಗರು ಈ ಭಾಗಕ್ಕೆ ಭೇಟಿ ಕೊಡಬೇಡಿ ಅಂತ ಅಧಿಕಾರಿಗಳು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಭಾರೀ ಮಳೆಯಿಂದಾಗಿ ಅನೇಕರು ನದಿಯಲ್ಲಿ ಕೊಚ್ಚಿಕೊಂಡು ಹೋಗಿ ನಾಪತ್ತೆಯಾಗಿದ್ದು, ಎನ್ಡಿಆರ್ಎಫ್ ತಂಡ ಮನೌನಿಯಲ್ಲಿ ಬೀಡು ಬಿಟ್ಟಿದೆ. ನದಿಯಲ್ಲಿ ಕೊಚ್ಚಿ ಹೋದವರಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ.
ಅದೇ ರೀತಿ ಜಮ್ಮು ಕಾಶ್ಮೀರದ ಕಾರ್ಗಿಲ್ ಪ್ರದೇಶದಲ್ಲೂ ಮೇಘಸ್ಫೋಟ ಸಂಭವಿಸಿದೆ. ಇದರಿಂದ ಸಾಕಷ್ಟು ರಸ್ತೆಗಳು ಬಂದಾಗಿದ್ದು, ಲೆಹ್ ಲಡಾಖ್ಗೆ ತೆರಳುವ ಮಾರ್ಗ ಸಂಪೂರ್ಣ ಮುಚ್ಚಿ ಹೋಗಿದೆ. ಸದ್ಯ ಜೆಸಿಬಿಗಳ ಮೂಲಕ ರಸ್ತೆ ತೆರವು ಮಾಡೋ ಕೆಲಸ ಮಾಡಲಾಗ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಪ್ರತಿ ವರ್ಷವೂ ಇದೇ ರೀತಿಯ ಸಮಸ್ಯೆ ಎದುರಾಗ್ತಾ ಇದ್ದು, ಪ್ರವಾಸಿಗರು ಸಂಕಷ್ಟ ಎದುರಿಸುವಂತಾಗ್ತಾ ಇದೆ. ಮಳೆಯಿಂದಾಗಿ ವಿಪತ್ತುಗಳು ಸಂಭವಿಸುವ ಲಿಸ್ಟ್ನಲ್ಲಿ ಹಿಮಾಚಲ ಪ್ರದೇಶ ಮತ್ತು ಉತ್ತರಾಖಂಡ್ ಯಾವಾಗಲೂ ಮೊದಲ ಸ್ಥಾನದಲ್ಲಿರುತ್ತೆ. ಅದೇ ರೀತಿ ಈ ಬಾರಿಯೂ ಹಿಮಾಚಲ ಮತ್ತು ಉತ್ತರಾಖಂಡ್ನಲ್ಲಿ ಅತಿ ಹೆಚ್ಚು ಹಾನಿಗಳು ಆಗ್ತಾ ಇವೆ. ಉತ್ತರಾಖಂಡದ ರುದ್ರಪ್ರಯಾಗದಲ್ಲಿ ಬಸ್ ಒಂದು ಉರುಳಿ ನದಿಗೆ ಬಿದ್ದಿದೆ. ಮಳೆ ಮತ್ತು ಪ್ರತಿಕೂಲ ಹವಾಮಾನದಿಂದಾಗಿ ಈ ಅವಘಡ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಕಡಿದಾದ ಪರ್ವತ ಶ್ರೇಣಿಯ ಕಿರು ರಸ್ತೆಯೊಂದರಲ್ಲಿ ಸಾಗುತ್ತಿದ್ದ ಬಸ್ಸೊಂದು ಚಾಲಕನ ನಿಯಂತ್ರಣ ತಪ್ಪಿ ಉರುಳಿ ಪರ್ವತದ ಕೆಳಗೆ ಹರಿತಾ ಇದ್ದ ಅಲಕಾನಂದ ನದಿಗೆ ಬಿದ್ದಿದೆ. ಗುರುವಾರ ಬೆಳಗ್ಗೆ ಈ ಘಟನೆ ನಡೆದಿದ್ದು, ಬಸ್ನಲ್ಲಿದ್ದವರು ಇಬ್ಬರು ಪ್ರಾಣ ಕಳೆದುಕೊಂಡಿದ್ದು, ಹತ್ತು ಮಂದಿ ನಾಪತ್ತೆಯಾಗಿದ್ದಾರೆ. ಉಳಿದ ಏಳು ಮಂದಿಯನ್ನ ಸ್ಥಳೀಯರು, ಪೊಲೀಸರು ರಕ್ಷಿಸಿದ್ದಾರೆ. ನಾಪತ್ತೆಯಾದವರಿಗಾಗಿ ಹುಡುಕಾಟ ಮುಂದುವರಿಸಲಾಗಿದೆ. ಚಾಲಕನ ನಿಯಂತ್ರಣ ತಪ್ಪಿ ಬೆಟ್ಟದ ತಪ್ಪಲಿನಲ್ಲಿ ಹರಿತಾ ಇದ್ದ ಅಲಕಾನಂದ ನದಿಗೆ ಬಸ್ ಉರುಳಿ ಬಿದ್ದಿದೆ. ಬಸ್ನಲ್ಲಿ ಹದಿನೆಂಟು ಮಂದಿಯಲ್ಲಿ ಏಳು ಮಂದಿ ಸಿಕ್ಕಿದ್ದಾರೆ. ಇಬ್ಬರು ಸಾವಿಗೀಡಾಗಿ ಹತ್ತು ಮಂದಿ ನಾಪತ್ತೆಯಾಗಿದ್ದಾರೆ. ಆದರೆ ಅವರಿನ್ನೂ ಪತ್ತೆಯಾಗಿಲ್ಲ. ಅವರನ್ನು ಹುಡುಕಲಾಗುತ್ತಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಹೀಗೆ ಕರ್ನಾಟಕ ಸೇರಿದಂತೆ ಉತ್ತರ ಭಾರತದಲ್ಲಿ ವರುಣಾರ್ಭಟ ಮುಂದುವರೆದಿದ್ದು, ಈಗ ದಕ್ಷಿಣದ ಕೇರಳ, ಆಂಧ್ರ ಪ್ರದೇಶಗಳಿಗೂ ಮಳೆ ಹೊಡೆತ ಬೀಳಲಿದೆಯಂತೆ. ಚಂಡಮಾರುತವು ವಾಯುವ್ಯ ಬಂಗಾಳಕೊಲ್ಲಿ ಮತ್ತು ಉತ್ತರ ಆಂಧ್ರ ಪ್ರದೇಶ ಮತ್ತು ದಕ್ಷಿಣ ಒಡಿಶಾದ ಕರಾವಳಿಯಲ್ಲಿ ಕೇಂದ್ರೀಕೃತವಾಗಿದೆ. ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ವಾಯುಭಾರ ಕುಸಿತವೂ ತೀವ್ರಗೊಳ್ಳುವ ಸಾಧ್ಯತೆ ಇದೆ ಅಂತ ಕೇಂದ್ರ ಹವಾಮಾನ ಇಲಾಖೆ ತಿಳಿಸಿದೆ. ಜೂನ್ ಇಪ್ಪತ್ತಾರರಿಂದ ಇಪ್ಪತ್ತೆಂಟರವರೆಗೆ ಕೇರಳದಲ್ಲಿ ಗರಿಷ್ಠ ಅಂದರೆ ಗಂಟೆಗೆ ನಲವತ್ತರಿಂದ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಬಲವಾದ ಗಾಳಿ ಬೀಸುವ ಸಾಧ್ಯತೆ ಇದೆ. ಸಾರ್ವಜನಿಕರು ಎಚ್ಚರದಿಂದಿರಬೇಕು ಅಂತ ಹವಾಮಾನ ಇಲಾಖೆ ತಿಳಿಸಿದೆ. ಆ ಮೂಲಕ ಮುಂದಿನ ಮೂರು ದಿನಗಳು ದೇಶದಲ್ಲಿ ಮಳೆ ಅಬ್ಬರಿಸಲಿದೆಯಂತೆ.